ಎಷ್ಟೋ ಜನ ನನಗೆ ಇಡೀ ಕರ್ನಾಟಕದಿಂದ ಫೋನ್ ಮಾಡ್ತೀರಾ, ನನ್ನನ್ನ ಫಾಲೋ ಮಾಡ್ತೀರಾ. ಪ್ರತಿಯೊಬ್ಬರಿಗೂ, ನಿಮ್ಮ ಅಕ್ಕ, ನಿಮ್ಮ ತಂಗಿ, ಸಹೋದರಿ ಎಲ್ಲರಿಗೂ ಇಲ್ಲಿಂದ ನಿಮ್ಮೆಲ್ರಿಗೂ ಪ್ರೀತಿ ಮತ್ತು ಆಶೀರ್ವಾದನ ಎಲ್ರಿಗೂ ಕಳಿಸ್ತೀನಿ. Thank you. ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ಈ ಸಹೋದರಿ ಮೇಲೆ ಯಾವಾಗ್ಲೂ ಇರ್ಲಿ. ಒಳ್ಳೇದಾಗ್ಲಿ, ಬಡವ್ರ ಮಕ್ಕಳು ಬೆಳಿಬೇಕು.
ಸಾಮಾನ್ಯ ಜನರಂತೆಯೇ ನಡುವೆ ಮಾರ್ಕೆಟ್ ಎಲ್ಲಾ ಕಡೆ ಸುತ್ತಕೊಂಡು ಎಲ್ಲಾ ಜನರು ಕಷ್ಟಗಳನ್ನ ನೋಡ್ತಿದ್ದಾರೆ. ಅದಕ್ಕಾಗಿ ನಾನು ಹಿರಿಯೂರಿದ್ದ ರಮೇಶ್ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಅಕ್ಬಾರ್ ನೋಡಕ್ಕೆ ಬಂದಿದ್ದೀನಿ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಬಡವರ ಬಗ್ಗೆ ಕಾಳಜಿ, ನೊಂದವರ ಕುರಿತು ಕಳಕಳಿ, ಅನಾಥರಿಗೆ ಆಸರೆ, ಅಶಕ್ತರಿಗೆ ರಕ್ಷಣೆ, ಬಡವರ ಬಂಧು, ಈ ಎಲ್ಲ ಅಭಿನಂದನೆಗಳಿಗೆ ಭಾಜನರಾಗಿರುವ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳೆಯರ ಸಬಲತೆಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಈ ಧೀಮಂತ ನಾಯಕಿ ಮುಂದಿನ ದಿನಗಳ ಸಂಡೂರು ತಾಲೂಕು.
ಯಾವೂರಮ್ಮ, ಯಾವ ಆಧಾರ್ ಕಾರ್ಡ್ ಅಲ್ಲಿ ಏನೋ ಈ ಫುಡ್ ಸಿವಿಲ್ ಸಪ್ಲೈದು ಮತ್ತೆ ಈ ಕಾರ್ಡ್ ಏನಿದೆ ಅಲ್ಲ ನೀವು ಕೊಟ್ಟಿರೋದು, ಅದರಲ್ಲಿ ನಂಬರ್ ಒಂಚೂರು ವ್ಯತ್ಯಾಸ ಆಗಿರೋದ್ರಿಂದ ಆ ತಾಯಿಗೆ ಏನು ಸಿಗೋದಿಲ್ವಂತಲ್ಲಪ್ಪ. ನಾನು ಕಳ್ಸ್ಕೊಡ್ತೀನಿ, ನಿಮ್ ನಂಬರ್ ಕೊಟ್ಬಿಟ್ಟು ನೀವು ದಯವಿಟ್ಟು ಅದು ಆ ಅಜ್ಜಿಗೆ ಮಾಡಿ.
ಗುತ ನೀನು ಕಲಿಸಿದ ಬದುಕನ್ನು ಮೊದಲು ಮಾನವನಾಗು ಎಂದು.
ಅನ್ನ ಪ್ರಾಣ. ಅನ್ನ ಯಾರು ಬೆಳೀತಾನೆ? ಅನ್ನದಾತ, ಅವನೇ ದೇವರು. ಹೊಟ್ಟೆಗೆ ಊಟ ಇಲ್ಲ ಅಂದ್ರೆ ಬದುಕ್ತೀವ ನಾವು? ಇಲ್ಲ ಅಲ್ಲ. ಬಟ್ ನಿಜವಾಗ್ಲೂ ಕಷ್ಟಪಡೋನು ಅವನೇ.
ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಸರ್ಪ್ರೈಸ್ ವಿಸಿಟ್, ಯಾರಿಗೂ ಹೇಳೇ ಇಲ್ಲ, ಹಾಗೆ ಬಂದಿದ್ದೀವಿ. ಸೊ ನಮ್ಮ ಪೇಷಂಟ್ಸು, ನಮ್ಮ ಡಾಕ್ಟರ್ಗಳನ್ನೆಲ್ಲ ಹೊಗಳೋದು ನೋಡಿ ಬಹಳ ಖುಷಿ ಆಗುತ್ತೆ ಸರ್. ಹ್ಮ್ ಏನಮ್ಮ ಹೆಸರು?
ಶಾಂತಮ್ಮ.
ಡಾಕ್ಟರ್ಗಳೆಲ್ಲ ಚೆನ್ನಾಗಿ ನೋಡ್ಕೋತಾರ?
ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಎಲ್ಲ ಫ್ರೀ.
ಎಲ್ಲ ಫ್ರೀ? ಇವ್ರು ಯಾರು? ಅವರಲ್ವಾ?
ವೇಣುಗೋಪಾಲ್ ಸರ್.
ಇವರೇ ದೇವ್ರು ಅಂತ ಹೇಳ್ತಾರೆ, ಕರೆಕ್ಟ್. ಅದು ನಿಮ್ಮ ಬಡ ಜನರಿಗೆ ಅದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಅಲ್ವಾ?
ವೈದ್ಯೋ ನಾರಾಯಣೋ ಹರಿ.